ಇವಾಗ ಹೇರ್ ಸ್ಟೈಲ್ ಚೇಂಜ್ ಮಾಡ್ಕೋಬೇಕು. ನನ್ನ ಸಿಸ್ಟರ್ಸ್ ಬರ್ತಾ ಇದ್ದಾರೆ, ಸೊ ಅವ್ರ ಜೊತೆ ಸ್ವಲ್ಪ ಎಂಜಾಯ್ ಮಾಡೋಣ ಅಂತ ನಾನು ಮನೇಲಿರ್ತೀನಿ.
ಏನ್ ಮಾಡ್ತಾ ಇದ್ದೀಯ ಜಿರಳೆಗೆ?
ಅದು ಸತ್ತೋಗಿಲ್ಲ.
ಇಷ್ಟು ಸ್ಪಿಟ್ಟು weight loss ಮಾಡೋದು ಒಂದು ಸಾಧನೆ ಅಲ್ವಾ?
ಹಾಯ್ ಹಲೋ, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನಂತೂ ತುಂಬಾ ಚೆನ್ನಾಗಿದ್ದೀನಿ. ಇವತ್ತು day 6 of my weight loss challenge ಆಯಿತಾ. ಇವತ್ತು ಬೆಳಗ್ಗೆ ಎದ್ದು ಎಕ್ಸಸೈಸ್ ಮಾಡಿ ಆಗಿದೆ, ಆಮೇಲೆ ನನ್ನ ಬ್ರೇಕ್ಫಾಸ್ಟ್ ತಿಂದಾಗಿದೆ, ಎಲ್ಲ ಮಾಡಿ ಆಗಿದೆ. ಆದರೆ ವೀಡಿಯೋ ಕ್ಲಿಪ್ ಇದು ನಾನು ಆಮೇಲೆ ಲೇಟಾಗಿ ಇಂಟ್ರೋ ಸ್ಟಾರ್ಟ್ ಮಾಡೋದು, because ಸ್ವಲ್ಪ ಬೆಳಕು ಬರಲಿ, ಸ್ವಲ್ಪ ಮುಖ ಚೆನ್ನಾಗಿ ಕಾಣಿಸ್ಲಿ ಅಂತ. ಇವಾಗ ಹೇರ್ ಸ್ಟೈಲ್ ಚೇಂಜ್ ಮಾಡ್ಕೋಬೇಕು. ನನ್ನ ಹಸ್ಬೆಂಡಿಗೆ ನಂದು ಈ ಹೇರ್ ಸ್ಟೈಲ್ ಇಷ್ಟ ಇಲ್ವಂತೆ, ವಿಡಿಯೋದಲ್ಲೆಲ್ಲ ಚೆನ್ನಾಗಿ ಕಾಣಿಸಲ್ಲ, ಹೇರ್ ಸ್ಟೈಲ್ ಚೇಂಜ್ ಮಾಡ್ಕೊ ಅಂದಿದ್ದಾರೆ. ಥಿಂಕ್ ಮಾಡಬೇಕು ಯಾವ ರೀತಿ ಹೇರ್ ಸ್ಟೈಲ್ ಮಾಡ್ಕೋಬೇಕು ಅಂತ. ಅವ್ರಿಗೆ ಇಷ್ಟ ಆಗಲ್ಲ ಅಂತ ಈ ರೀತಿ ಎಲ್ಲ. ಅವ್ರಿಗೆ ನಾನು ಫ್ರೀ ಹೇರ್ ಬಿಟ್ಟರೆ ಇಷ್ಟ. ಈ ಶೆಕೆಗೆ ನಾನು ಫ್ರೀ ಹೇರ್ ಬಿಟ್ಟರೆ ಅಪ್ಪ ಅಷ್ಟೆ. ಓಕೆ, ಮೊದಲಿಗೆ ಯಾರೆಲ್ಲ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಮೇಲೆ ಇವಾಗ ನಾನು weight loss ಜರ್ನಿಯಲ್ಲಿ ಇದ್ದೀನಲ್ಲ, ನೀವು ನನ್ನ ಜೊತೆ weight loss ಮಾಡ್ಕೋಬೋದು. ನನಗೆ ಇವಾಗ 2.5 ವರ್ಷದ ಮಗ ಇದ್ದಾನೆ. ಸೊ ಬೇಗ ಬೇಗ weight loss ಮಾಡಿಕೊಂಡು ಬೇಗ ಹೆಲ್ದಿ ಆಗೋಣ ಅಂತ ಅಷ್ಟೆ. ಆಮೇಲೆ ಏನು ಗೊತ್ತಾ, ಇವತ್ತು ನಮ್ಮ ಅತ್ತೆ ಮಾವ ಪವನ್ ಎಲ್ಲ ಮೈಸೂರಿಗೆ ಹೋಗ್ತಾ ಇದ್ದಾರೆ, ಎಲೆಕ್ಷನ್ ಅಲ್ಲ ಅದಕ್ಕೆ. ಆಮೇಲೆ ಸ್ವಲ್ಪ ನಮ್ಮ ತೋಟದ ಮನೆಗೆ ಹೋಗ್ಬಿಟ್ಟು ಬರ್ತಾರಂತೆ. ಅಲ್ಲಿ ಊರ ಜಾತ್ರೆ ಇದೆ ಸೋಮವಾರ, ಜಾತ್ರೆ ಎಲ್ಲ ಪೂಜೆ ಇದೆಯಂತೆ. ನಮ್ಮ ತೋಟದ ಪಕ್ಕನೇ ಇರೋದ್ರಿಂದ ನಾವು ಹೋಗಬೇಕು. ಸೊ ಅದಕ್ಕೆ ಅಲ್ಲಿಗೆ ಹೋಗ್ತಾ ಇದ್ದಾರೆ. ಲಿಯಾನು ಕರ್ಕೊಂಡು ಹೋದರೆ ನಾವಲ್ಲಿ ಹೋದರೆ ಹೊರಗಡೆನೇ ಊಟ ಮಾಡೋದು. ಸೊ ಅವನಿಗೆ ಅದು ಸೋಡಾ ಎಲ್ಲ ಹಾಕಿರ್ತಾರೆ, ಅವ್ನಿಗೆ ಹೊಟ್ಟೆ ನೋವು ಬರುತ್ತೆ ಅಂತ ಹೋಗ್ತಾ ಇಲ್ಲ ನಾನು ಲಿಯಾನು. ಇದ್ದಿದ್ರೆ ನಾವು ಹೋಗ್ತಾ ಇದ್ವಿ. ನಮ್ಮದು ಮನೆ ಆದ ನಂತರ ಅಲ್ಲಿಗೆ ಹೋಗೋಣ ಅಂತ ಅಂದರೆ ಹಿಂಗೆಲ್ಲ ಹೋಗ್ತೀನಿ. 1 days 2 days ಆದರೆ ಹೋಗ್ಬೋದಪ್ಪ. ಇದು 3 days 4 days ಆದರೆ ಲಿಯಾನಿಗೆ ಸ್ವಲ್ಪ ಕಷ್ಟ ಆಗುತ್ತೆ, ಅದಕ್ಕೆ ಹೋಗ್ತಾ ಇಲ್ಲ ನಾನು. ಮನೆಯಲ್ಲಿರ್ತೀನಿ. ನನ್ನ ಸಿಸ್ಟರ್ಸ್ ಬರ್ತಾ ಇದ್ದಾರೆ, ಸೊ ಅವ್ರ ಜೊತೆ ಸ್ವಲ್ಪ ಎಂಜಾಯ್ ಮಾಡೋಣ ಅಂತ ನಾನು ಮನೇಲಿರ್ತೀನಿ. ಆಯಿತು, ಇವತ್ತಿನ ದಿನ ಹೇಗೆ ಹೋಗುತ್ತೆ, ಏನೆಲ್ಲ ಮಾಡ್ತೀನಿ ಎಲ್ಲ ತೋರಿಸ್ತೀನಿ, ಓಕೆನಾ?
ವರ್ಕೌಟ್ ಮಾಡ್ತಾ ಇದ್ದೀನಿ, ನನ್ನ ಮಗ ಜಿರಳೆ ಸಾಯಿಸ್ತಾ ಇದ್ದೀನಿ, ಹೆದ್ರಿಕೆನಿಲ್ಲ. ಇವಾಗ ವರ್ಕೌಟ್ ಮುಗೀತು, ಜುಂಬಾ 30 ಮಿನಿಟ್ಸ್. ನೋಡಿ ನೋಡಿ, ಹೆದರಿಕೆ ಇಲ್ಲ, ಹೆದರಿಕೆ ಇಲ್ಲ, ಹೆದರಿಕೆ. ಏನದು?
ಜಿರಳೆ.
ಏನ್ ಮಾಡ್ತಾ ಇದೀಯ ಜಿರಳೆಗೆ?
ಅದು ಸತ್ತೋಗಿಲ್ಲ.
ಸತ್ತು ಅದಕ್ಕೆ ಏನ್ ಮಾಡ್ತಾ ಇದೀಯಾ?
ಸತ್ತೋಗಿಲ್ಲ, ಇನ್ನು ಸತ್ತೋಗಿಲ್ಲ.
ಡ್ಯಾನ್ಸ್ ಮಾಡ್ತಾ ಇದೀಯ ಅದು? ಹೆದ್ರಿಕೆನೇ ಇಲ್ಲ ಅವನಿಗೆ, ಹೆದ್ರಿಕೆ ಇಲ್ಲ. Super man high five.
ಓಕೆ, ಇವಾಗ ವರ್ಕೌಟ್ ಮುಗೀತು. ಸ್ವಲ್ಪ ಫ್ರೆಶ್ ಹಾಕೊಂಡು ಆಗಿ 8:30. ನಂದು ಇವತ್ತು ಫಾಸ್ಟಿಂಗ್ 8 ಗಂಟೆಗೆ ಮುಗಬೇಕಿತ್ತು. ಇನ್ನು 9 ಓ ಕ್ಲಾಕ್ ಬ್ರೇಕ್ಫಾಸ್ಟ್ ಮಾಡ್ತೀನಿ. ಹೊಟ್ಟೆ ಹಸಿತಾ. ಇಷ್ಟು ಸ್ವೆಟ್, ಹಾಫ್ ಆನ್ ಅವರು ಝುಂಬಾದಲ್ಲಿ ಇಷ್ಟೊಂದು ಸ್ವೆಟ್ ಆಗುತ್ತೆ. ನೈಸ್. ಬೆಳಿಗ್ಗೆನೇ ಮಾಡಿ. ಇವಾಗ 8:30, ನಾನು 8 ಓ ಕ್ಲಾಕಿಗೆ ಸ್ಟಾರ್ಟ್ ಮಾಡಿದ್ದು, 8:30 ಆಯಿತು.
ಬೆಳಿಗ್ಗೆ ಬ್ರೇಕ್ಫಾಸ್ಟಿಗೆ ಓಟ್ಸು, ಆಮೇಲೆ ಸ್ವಲ್ಪ ಸ್ವೀಟ್ ತಿಂದೆ, ಆಮೇಲೆ ಕಾಬೂಲ್ ಚನ್ನ ವಿತ್ ಗ್ರೀನ್ ಟೀ. ನನ್ನ ಮಗ ನೋಡಿ, ನನ್ನ ಮಗನ ಜೊತೆ ಆಟ ಆಡ್ತಾ ಇರ್ತೀನಿ ಆಯಿತಾ. ಅವನು ನಂದು ಬಾಲ್ ಅಂದರೆ ಬಾಲ, ನನ್ನನ್ನು ಬಿಟ್ಟು ಎಲ್ಲೂ ಹೋಗಲ್ಲ. ನಾನು ಸ್ವಲ್ಪ ಎಕ್ಸಸೈಸ್ ಮಾಡ್ತೀನಂದ್ರೂ ಬರ್ತಾನೆ, ಏನಾದ್ರು ತಿಂತೀನಂದ್ರೂ ಬರ್ತಾನೆ.
Walking, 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 1 hour walking ಇವಾಗ. ಇವಾಗ ನಂದು 1 ಅವರು ವಾಕಿಂಗ್ ವರ್ಕೌಟ್ ಮುಗೀತು. ಟಯರ್ಡ್ ಆಯಿತು ಇವತ್ತು ಎಲ್ಲ. ನಾನು ಇದ್ರದ್ದು ಕಿಟಕಿ ಎಲ್ಲ ಓಪನ್ ಮಾಡಿಟ್ಟಿದ್ದೆ, ಗಾಳಿ ಬರಲಿ ಅಂತ. ಚೆನ್ನಾಗಿ ಗಾಳಿ ಬಂತು, ಜಾಸ್ತಿ ಸ್ವೆಟ್ ಆಗಿಲ್ಲ. ಬಟ್ ತುಂಬ ಫೀಲ್ ಗುಡ್ ಗೊತ್ತಾ, ಏನೋ ಅಚೀವ್ ಮಾಡ್ದಂಗೆ, ಏನೋ ಸಾಧನೆ ಮಾಡ್ದಂಗೆ. weight loss ಮಾಡೋದು ಒಂದು ಸಾಧನೆ ಅಲ್ವಾ? ಬಿದ್ದಿ ನಾನು. ಓಕೆ, ಇವಾಗ ಮುಗೀತು. ಇವತ್ತು ಅಪ್ಪ ಅಮ್ಮ ಪವನೆಲ್ಲ ಊರಿಗೆ ಹೋಗ್ತಾ ಇದ್ದಾರೆ. ಸೊ ಬನ್ನಿ, ಇವತ್ತು ಏನೆಲ್ಲ ಆಗುತ್ತೆಲ್ಲ ತೋರಿಸ್ತೀನಿ, ಓಕೆನಾ?
ಲಂಚ್ಗೆ ಒಂದು ಚಪಾತಿ, ಒಂದು ರಾಗಿ ರೊಟ್ಟಿ ವಿತ್ ಕಾಬೂಲ್ ಚನ್ನದು ಗ್ರೇವಿ, ಆಮೇಲೆ ಅರ್ಧ ಬಾಳೆಹಣ್ಣು ತಿಂದೆ ನಾನು.
ವೆದರ್ ಸೂಪರ್ ಆಗಿದೆ. ಎಲ್ಲಿದ್ದಾನೆ ಬಾ, ಮಳೆ ಬರುವಂಗಿದೆ ಏನೋ, ಮಳೆ ಬರ್ಬೇಕು ಇವತ್ತು, ಬಾ.
ಆಫೀಸ್ ಕೆಲಸ ಕ್ಲೋಸ್ ಮಾಡಿದೆ.
ಹಾಂ, ಏನು?
ಲಾಕ್ ಹಾಕಿದೆ. ಲಾಕ್ ಹಾಕಿದೆ.
ಹಾಂ, ತುಂಬಾ ಬ್ಯುಸಿ ಡೇ. ಅತ್ತೆ ಮಾವ ಪವನ್ ಎಲ್ಲ ಊರಿಗೆ ಹೋದರು, ಹಂಗೆ ತೋಟದ ಮನೆಗೆಲ್ಲ ಹೋಗ್ಬಿಟ್ಟು ಬರ್ತೀನಿ ಅಂತಂದರು. ಸೊ ಇವಾಗ ಟೈಮ್ ಆಗಿದೆ 7:45. ನಾನು ಲಿಯಾನು ನಿದ್ದೆ ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಇನ್ನು ಫ್ರೆಶ್ ಅಪ್ ಆಗಬೇಕು, ನೈಟ್ ಸ್ಕಿನ್ ಕೇರ್ ಮಾಡಬೇಕು. ಅಷ್ಟಾಗೋತ್ತಿಗೆ 8:30 ಆಗುತ್ತೆ. ಅಷ್ಟೇ ಇವತ್ತು ನಾನು ಸಂಜೆ ಊಟ ನಂತರ ಗ್ರೀನ್ ಟೀ ಕುಡ್ದಿಲ್ಲ. ಆ್ಯಕ್ಚುಲಿ ಅಪ್ಪ ಅಮ್ಮ ಎಲ್ಲ ಹೊರಡ್ತಾ ಇದ್ರಲ್ಲ, ಅದರ ಬ್ಯುಸಿಯಲ್ಲೇ ಇದ್ವಿ. ಇವಾಗ ಏನೇನು ತಿಂದಿಲ್ಲ. 3 ಗಂಟೆಗೆ ಲಾಸ್ಟ್ ಮಾಡಿರೋದು ಇವತ್ತು ಮೀಲ್ ನಾನು. ಇದ್ದಿದ್ರೆ ಬೇಗ ಮಾಡ್ತೀನಿ. ಇವತ್ತೊಂದು 3:30ಗೆ, 3 ಗಂಟೆಗೆ ಲಾಸ್ಟ್ ಮಾಡಿರೋದು. ಇಲ್ಲಾಂದರೆ 1:30 2ಗೆಲ್ಲ ಬಂದೆ ಮಗ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಾಳಿನ ವಿಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ. Bye bye, take care, lots of lots of love.